ಮೌಲ್ಯಗಳನ್ನು ಹೊಂದಿದ ರಾಜಕಾರಣವನ್ನು ಇವತ್ತು ತುಂಬಬೇಕಾಗಿದೆ. ಮಾನವೀಯ ಮೌಲ್ಯಗಳ ಬಗ್ಗೆ ಮಾತಾಡ್ತಾರೆ ರಾಜಕಾರಣಿಗಳು, ಆದರೆ ಮಾನವೀಯ ಮೌಲ್ಯಗಳಂತೆ ಯಾರು ನಡ್ಕೊಳ್ಳಲ್ಲ. ಹಿಂದೊಂದು ಮಾತಾಡೋದು, ಮುಂದೊಂದು ಮಾತಾಡೋದು, ಆಮೇಲೆ ಮಾ ಆಡಿದ ಮಾತುಗಳನ್ನು ಮರ್ತು ಬಿಡೋದು. ಈ ರೀತಿಯಾಗಿರ್ತಕ್ಕಂಥ ರಾಜಕೀಯವನ್ನು ತಮ್ಮ ಬೇಳೆಗಳನ್ನು ಬೇಯಿಸ ಬೇಯಿಸ್ಕೊಳ್ಳೋದಕ್ಕೆ ಅಲ್ಲ ರೀ. ರಾಜ್ಯದ ಜನತೆಗೆ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ, ಬೆಂಗಳೂರಿನ ಪ್ರವಾಸ ಮಾಡಿದಾಗ ಮತ್ತು ದಕ್ಷಿಣ ಕರ್ನಾಟಕ ಭಾಗದ ಪ್ರವಾಸ ಮಾಡಿದಾಗ ಅವರ ರಾಜಕೀಯ ಒಂದು ಮುನ್ನೋಟದಿಂದ ತಾವೇನು ಆಸ್ತಿಗಳನ್ನು ಮಾಡ್ಕೊಂಡಿದ್ದಾರೆ, ಆ ಆಸ್ತಿಗಳನ್ನು ನೋಡಿದ್ರೆ ತಲೆ ತಿರುಗಿ ಬೀಳ್ತೀವಿ ರೀ, ತಲೆ ತಿರುಗಿ ಬೀಳ್ತೀವಿ. ಇದೇ ಎಚ್ ಡಿ ಕುಮಾರಸ್ವಾಮಿ ಅವರು, ಇದೇ ಯಡಿಯೂರಪ್ಪನವರು, ಇದೇ ಸಿದ್ದರಾಮಯ್ಯನವರು, ಇದೇ ಡಿ ಕೆ ಶಿವಕುಮಾರ್ ಅವರು, ಇದೇ ಇನ್ನಿತರ ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ನ ಕಾರ್ಯ ಸಾರಿ ಲೀಡರ್ಗಳು ಎಷ್ಟು ಆಸ್ತಿ ಮಾಡಿದ್ದಾರೆ ನಿಮ್ದೆಲ್ಲ ಬಹಿರಂಗ ಆಗಲಿದೆ. ವಿಕ್ಲಿಕ್ಸ್ ಪತ್ರಿಕೆ ಅತಿ ಶೀಘ್ರದಲ್ಲಿ ನಿಮ್ಮದು ಬಂಡವಾಳ ಹೊರಗಾಕ್ಲಿದೆ. ನಿಮ್ ಎಷ್ಟು ಲಕ್ಷ ಕೋಟಿ ಆಸ್ತಿ ಮಾಡಿದ್ದೀರಿ ಅನ್ನೋದು ನಿಮ್ದೆಲ್ಲ ಒಂದು ಆಸ್ತಿಯನ್ನು ಕೂಡಿದ್ರೆ ಕರ್ನಾಟಕವನ್ನು ಬಡತನದಿಂದ ದೂರ ಮಾಡಬಹುದು. ಅಷ್ಟು ನಿಮ್ಮಲ್ಲಿ ಹಣವನ್ನು ಇಟ್ಕೊಂಡು ಜನರನ್ನ ಇಟ್ಕೊಂಡು ಆಟ ಆಡ್ತಾ ಇದ್ದೀರಾ. ಈ ಆಟಗಳು ಬಹಳ ದಿನ ನಡೆಯಲ್ಲ. ನ್ಯಾಷನಲ್ ಅಪ್ನಿ ಪಾರ್ಟಿ ಬಂದಾಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿಯಿಂದ ಒಂದೇ ಒಂದು ನಾವು ರಣಕಹಳೆಯನ್ನು ಮೊಳಗಿಸಲಿದ್ದೇವೆ. ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಾವು ರಾಜ್ಯಗಳಲ್ಲಿ ಪ್ರತಿಯೊಂದು ಉದಯೋನ್ಮುಖವಾಗಿರ್ತಕ್ಕಂಥ ರಾಜಕಾರಣವನ್ನು ಸೃಷ್ಟಿ ಮಾಡಿ ಒಂದು ಮಹೋನ್ನತವಾಗಿರ್ತಕ್ಕಂಥ ರಾಜಕಾರಣದ ಗರಿಯನ್ನು ನಾವು ಇಮ್ಮಡಿಗೊಳಿಸಲಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ದಯವಿಟ್ಟು ಆತ್ಮೀಯ ನನ್ನ ಕರ್ನಾಟಕದ ಮಹಾಜನತೆಗೆ ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಾರಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯ ರಾಜಕಾರಣದಲ್ಲಿ ಒಂದು ರಣಕಹಳೆ ಮೊಳಗಲಿದೆ. ರಾಜ್ಯ ರಾಜಕಾರಣದಲ್ಲಿ ಒಂದು ಜನಧ್ವನಿ ಕೂಗಲಿದೆ, ಜನಧ್ವನಿ ಮೊಳಗಲಿದೆ. ಏನ್ ಇನ್ನೇನಿದ್ರು ನ್ಯಾಷನಲ್ ಪ ಅಪ್ನಿ ಪಾರ್ಟಿಯ ಮೂಲಕ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಒಂದು ಹೊಸ ಹಿನ್ನೆಲೆಯ ರಾಜಕೀಯ ಉದ್ಭವ ಆಗಲಿದೆ ಅಂತಕ್ಕಂಥ ಮಾತನ್ನ ಈ ಮೂಲಕ ಪ್ರಚುರಪಡಿಸುತ್ತಾ ನಾನು ನಾಡಿನ ಜನತೆಗೆ ಈ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿ ಸದಾ ನಿಮ್ಮೊಂದಿಗಿದೆ, ನ್ಯಾಷನಲ್ ಅಪ್ನಿ ಪಾರ್ಟಿ ಸದಾ ನಿಮ್ಮೊಂದಿಗಿದೆ, ನ್ಯಾಷನಲ್ ಅಪ್ನಿ ಪಾರ್ಟಿ ಸದಾ ನಿಮ್ಮೊಂದಿಗಿದೆ. ಬನ್ನಿ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕಟ್ಟೋಣ, ನಾವೆಲ್ಲ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನ ಕಟ್ಟಿ ರಾಜ್ಯದಲ್ಲಿ ಬೆಳಗಿಸೋಣ. ನಮ್ಮ ಪಾರ್ಟಿಯ ಸಿಂಬಾಲು ಸೇಬು ಹಣ್ಣು ಆಗಿರೋದ್ರಿಂದ ಆರೋಗ್ಯಯುತ ಕರ್ನಾಟಕಕ್ಕಾಗಿ, ಮನುಷ್ಯನ ಆರೋಗ್ಯಕ್ಕಾಗಿ ಸೇಬು ಹಣ್ಣು ಬೇಕೇ ಬೇಕು. ಕೈ ಹಾಲಾತ್ ಬದಲಾಸಲ್ಲ, ಕೈ ಹಾಲಾತ್ ಬದಲಾಸಲ್ಲ, ಕೈ ಏನಿದ್ರು ಜನರ ಮನಸ್ಸುಗಳನ್ನು ಮುರಿತಕ್ಕಂಥ ಕೆಲಸ ಮಾಡ್ತದೆ. ಕೈ ಏನಿದ್ರು ಇಲ್ಲಿರ್ತಕ್ಕಂಥ ಏನು ಬಡ ಜನತೆಯ ಒಂದು ಮನಸ್ಸುಗಳನ್ನು ಮುರಿತಕ್ಕಂಥ ಕೆಲಸ ಮಾಡ್ತಾ ಇದೆ. ಆದ್ರೆ ಕಮಲ ಕಮಲವನ್ನು ಮುಟ್ಟಿದ ತಕ್ಷಣ ದಳಗಳೇ ಉರುಳು ಹೋಗ್ತವೆ. ಇನ್ನೇನು ದೇಶ ಕಟ್ತಾರವರು? ಎಲೆಕ್ಟ್ರೋ ಬಾಂಡ್ ಮೂಲಕ ಇದೇ ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರು?